ಜಿಲ್ಲಾ ಮಂತ್ರಿಗಳೇ ಭೇಟಿ ಕೊಡಿ. ಜಿಲ್ಲಾ ಬಚಾವ್ ಆಂದೋಲನ ಮತ್ತು ಪರಿಸರ ಹಿತರಕ್ಷಣೆ ವೇದಿಕೆ ಅವರ ನೇತೃತ್ವದಲ್ಲಿ ಬಲ್ಡೋಟ ತೊಲಗಿಸಿ ಕೊಪ್ಪಳ ಉಳಿಸಿ ಅಂತಕ್ಕ ಅಂತ ಅಧಿಷ್ಠವಾಗಿರ್ತಕ್ಕಂಥ ಈ ಒಂದು ಹೋರಾಟ ಮತ್ತು ಸತ್ಯಾಗ್ರಹದ 9ನೇ ದಿನದ ಈ ಹೋರಾಟದಲ್ಲಿ ಪಾಲ್ಗೊಳ್ತಕ್ಕಂಥ ಅವಕಾಶ ಒದಗಿಸಿಕೊಟ್ಟಿರ್ತಕ್ಕಂಥ ಮತ್ತು ಈ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ, ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಅಲ್ಲಂಪ್ರಭು ಬೆಡ್ದರ್ ಸರ್ ಅವರೇ, ಮತ್ತು ನಮ್ಮ ಯಾವಾಗಲೂ ಕೂಡ ಸದಾ ನನ್ನ ಸಹೋದರ ಸ್ನೇಹಿತ, ಸುಮಾರು 30 ವರ್ಷಗಳಿಂದ ನಮ್ಮ ಶ್ರೀಗಳ ಒಂದು ನೇತೃತ್ವದಲ್ಲಿ ಈ ಹೋರಾಟ ನಡೀತು. ಮುಂದಿನ ದಿನಗಳಲ್ಲಿ ಇಲ್ಲಿ ಯಾವುದೇ ಇಂಥ ಒಂದು ದೊಡ್ಡ ಫ್ಯಾಕ್ಟರಿಗಳು, ಇವತ್ತು ಬಲ್ಡೋಟ ಅಂತಕ್ಕಂಥದ್ದು ಬಹಳ ದೊಡ್ಡ ಫ್ಯಾಕ್ಟರಿ. ಈ ಒಂದು ಫ್ಯಾಕ್ಟರಿ 54,000 ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ ಸುಮಾರು 1,000ಕ್ಕಿಂತ ಹೆಚ್ಚು, 1500 ಎಕರೆಕ್ಕಿಂತ ಹೆಚ್ಚು ವಿಸ್ತರಣೆ ಹೊಂದಿರತಕ್ಕಂಥ ಈ ದೊಡ್ಡ ಫ್ಯಾಕ್ಟರಿ ಇದು ಕೊಪ್ಪಳದ ಹೃದಯ ಭಾಗದಲ್ಲಿ, ಕೊಪ್ಪಳಕ್ಕೆ ಹತ್ತಿರವಿರ್ತಕ್ಕಂಥ ಒಂದು ಈ ಫ್ಯಾಕ್ಟರಿಯಿಂದ ಈಗಾಗಲೇ ಕೊಪ್ಪಳ ತಾಲೂಕಿನಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಬಗನಾಳ್ ಇರ್ಬೋದು, ಕರ್ಕಿಹಳ್ಳಿ ಇರ್ಬೋದು, ಅಲ್ಲಾನಗರ ಇರ್ಬೋದು, ಚಿಕ್ಕಬಗ್ನಾಳ್ ಇರ್ಬೋದು, ಗಂಗೀರ ಇರ್ಬೋದು, ಲಾಚಂಕೇರ ಇರ್ಬೋದು, ಇಂಥ ಅನೇಕ ಕುಂದೆರೆ ಇರ್ಬೋದು, ಹಾಲಂತಿ, ಇಂಥ ಅಲ್ಲಿ ಅನೇಕ ನಾವು ನೋಡ್ತಾ ಇದ್ದೀವಿ. ಅಲ್ಲಿಯ ಪರಿಸ್ಥಿತಿಯನ್ನು ಕೂಡ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು ಅದು ನನಗೆ ಗೊತ್ತಾಗಿದೆ. ಯಾಕಂತ ಹೇಳಿದ್ರೆ ಅಲ್ಲೇ ನನ್ನ ತೋಟ, ನಮ್ಮ ಹೊಲ, ನಮ್ಮ ಊರು ಎಲ್ಲ ನನ್ನ ಅಲ್ಲೇ ಇದ್ದಾವೆ. ಆ ಫ್ಯಾಕ್ಟರಿಗೆ ಸುಮಾರು ಒಂದೇ ಒಂದು ಕಿಲೋಮೀಟರ್ ಇದೆ. ನನಗೆ ಗೊತ್ತಿದೆ ಅಲ್ಲಿ ಪರಿಸ್ಥಿತಿ. ನಾವು ಏನು ಬೆಳೆದ್ರು ಕೂಡ ಅದು ಬೆಳಿಲಿಕ್ಕೆ ಆಗ್ತಾ ಇಲ್ಲ, ಆ ಬೆಳೆ ಕೂಡ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೈತರ ಒಂದು ಗೋಳು ಒಂದ್ ಕಡೆ ಆಗಿದ್ರೆ, ಜೀವನ ಮನುಷ್ಯ ಬದುಕ್ತಕ್ಕಂಥ ಜೀವನದ ಪರಿಸರದ ಕಲುಷಿತದಿಂದ ಇವತ್ತು ಅನೇಕ ಜನ ಆ ತೊಂದರೆಗೆ ಒಳಪಟ್ಟು ಎಷ್ಟೋ ಜನ ಹಳ್ಳಿ ಮಟ್ಟದಲ್ಲಿ, ಗ್ರಾಮೀಣ ಮಟ್ಟದಲ್ಲಿ ಈ ಮರಣ ಹೊಂದಿರತಕ್ಕಂಥದ್ದು, ಮತ್ತೆ ಆ ಬೇರೆ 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 ರೋಗಗಳಿಗೆ ತುತ್ತಾಗಿರ್ತಕ್ಕಂಥ, ಮರಳುತ್ತಿರ್ತಕ್ಕಂಥದ್ದು ನಾವು ಕಾಣಲಿಕ್ಕೆ ಸಿಗ್ತಾ ಇದೆ. ಅನೇಕ ಉದಾಹರಣೆಗಳಿದ್ದಾವೆ. ಇವತ್ತು ನಮ್ಮ ಗೋನಾಳ್ ಸರ್ ಮತ್ತೆ ನಮ್ಮ ಅಲ್ಲಂಪ್ರಭು ಬೆಡ್ದು ಸರ್ ಅವರು ಹೇಳಿದ ಹಾಗೆ ಬಹಳ ಸವಿಸ್ತಾರವಾಗಿ, ವಿಶೇಷವಾಗಿ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಹೇಳಿದ್ರು. ಈಗ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಹೋರಾಟ ಅವ್ರಿಗಷ್ಟೇ ಬೇಕಾಗಿದೆ, ಅದು ಅವ್ರು ಗುತ್ತಿಗೆ ತಗೊಂಡಾರ? ನನ್ನ ಪ್ರಶ್ನೆ. ನಿಜವಾಗ್ಲೂ ನಾವು ಕೂಡ ಒಬ್ಬ ನಗರಸಭೆಯ ಪ್ರಥಮ ಪ್ರಜೆಯಾಗಿ ನಾನು ಮೊದಲನೇ ದಿನ ಬರಬೇಕಾಗಿತ್ತು. ಅದು 29 ದಿನ. ಇವತ್ತು ನಾನು ಸುಮಾರು 15-20 ದಿನಗಳಿಂದ ನಾನು ಕೊಪ್ಪಳ ನಗರದಲ್ಲಿ ಇದ್ದಿದ್ದಿಲ್ಲ, ನಾನು ಕೊಪ್ಪಳದಾಗೂ ಇದ್ದಿದ್ದಿಲ್ಲ. ನಾನು ಬೇರೆ ಬೇರೆ ಒಂದು ಬೆಂಗಳೂರು, ಮೈಸೂರು, ಅಲ್ಲಿ ಕೆಲವೊಂದು ಕಾರಣಾಂತರಗಳಿಂದ ನಾನು ಬರ್ಲಿಕ್ಕೆ ಆಗಿಲ್ಲ. ಮೊನ್ನೆನೂ ಕೂಡ ಬಂದೆ, ಬರ್ಬೇಕಂದ್ರೆ ಅಷ್ಟರಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು, ಅಲ್ಲಿ ವಾಪಸ್ ಹೋದೆ ನಾನು. ಹಿಂಗಾಗಿ ನಾನು ಬದಲಿಗೆ ಈ ಹೋರಾಟ ಸಮಿತಿ ಅವರಿಗೆ ನಾನು ಕ್ಷಮೆಯನ್ನು ಕೇಳಿಕೊಂಡು ಬಯಸ್ತಾ ಇದ್ದೆ. ಯಾಕಂತ ಹೇಳಿದ್ರೆ ಇದು ಹೋರಾಟ ಅವರ ಹೋರಾಟ ಅಲ್ಲ, ಕೊಪ್ಪಳ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಜನರ ಹೋರಾಟ ಇದು. ಅವರ ಇವತ್ತು ಆರೋಗ್ಯದ ಬಗ್ಗೆ, ಅವರ ಒಂದು ಪ್ರತಿಯೊಂದು ಒಂದು ರೈತರ ಒಂದು ಇದು ಆರೋಗ್ಯದ ಬಗ್ಗೆ, ಅವರು ಕೊಡ್ತಕ್ಕಂಥ ಫಲದ ಬಗ್ಗೆ, ಅದರ ಬಗ್ಗೆ ಹೋರಾಟ. ಈಗ ಹೋರಾಟ ಅವರು ಒಂದೇ ಅಷ್ಟ ಗೊತ್ತಿ ತಗೊಂಡಿಲ್ಲ, ನಾವೆಲ್ಲರ ಕರ್ತವ್ಯವಾಗಿದೆ. ಈ ಫ್ಯಾಕ್ಟರಿ ಬಂತಂದ್ರ ಮುಂದೆ ಏನಾಗ್ತೈತಿ ಅಂತಕ್ಕಂಥದ್ದು. ಯಾಕಂದ್ರೆ ಈಗಾಗಲೇ ಸಣ್ಣ ಸಣ್ಣ ಕೆಮಿಕಲ್ ಫ್ಯಾಕ್ಟರಿಗಳಿದ್ದಾವೆ, ಈಗಾಗಲೇ ಸ್ಪಾಟ್ ಫ್ಯಾಕ್ಟರಿಗಳಿದ್ದಾವೆ. ಅದರ ಪರಿಸ್ಥಿತಿ ನಾವು ನೋಡ್ತಾ ಇದೀವಿ, ಈಗ ನೋಡಕತ್ತೀವಿ. ಬಗ್ಲಾಳ್ನಲ್ಲಿನೇ 10 ಜನರಿಗೆ ಇವತ್ತು ಕ್ಯಾನ್ಸರ್ ಇದೆ ಅಂತಕ್ಕಂಥ ಮಾತು. ಇದು ಅಷ್ಟೇ ಅಲ್ಲ, ಒಂದು ಸಣ್ಣ ಸಣ್ಣ ಮಕ್ಕಳಿಗೆ, ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಅವರ ಕಣ್ಣಿಗೆ ಏನು ಒಂದು ಏನು ಕಣ್ಣಿಗೆ ಕೆಲವು ರೋಗ ಬರ್ತಕ್ಕಂಥ ಪರಿಸ್ಥಿತಿನೂ ಕೂಡ ಅನೇಕ ಇವತ್ತು ರೋಗಗಳು. ಅದಷ್ಟೇ ಅಲ್ಲ, ಅಸ್ತಮ ಆಗಿರ್ಬೋದು, ಇಂಥ ಅನೇಕ ರೋಗಗಳಿಗೆ ಇವತ್ತು ಚಿಕ್ಕ ಚಿಕ್ಕ ಮಕ್ಕಳು ಕೂಡ, ತಾಯಂದಿರು ಕೂಡ, ಗರ್ಭಿಣಿಯರು ಕೂಡ ತುತ್ತಾಗ್ತಕ್ಕಂಥ ನಮ್ಗೆ ಇವತ್ತು ಉದಾಹರಣೆಗಳು ಇದ್ದರೂ ಕೂಡ ನಾವು ಸೋಮಾರಿಗಳಾಗಿ ಇವತ್ತು ಈ ಹೋರಾಟದಲ್ಲಿ ನಾವು ಜನ ಇವತ್ತು ರೊಚ್ಚಿಗೇಳಬೇಕಾಗಿದೆ. ನಾವು ಅಂತ ಹೋರಾಟ ನಾವೇ ಬದುಕಿರಂಗಿಲ್ಲ ಅಂದ್ರ ಇವತ್ತು ನಾವು ಇದು ಹೆಂಗ ನಾವು ಜೀವನ ಮಾಡ್ಲಿಕ್ಕೆ ಸಾಧ್ಯ? ನಾವು ಆರೋಗ್ಯವಂತರಂಗಿಲ್ಲ ಅಂದ್ರ, ನಮ್ಮ ಜೀವನ ಒಳ್ಳೇದಾಗಿದ್ರೆ, ನಾವು ಆರೋಗ್ಯವಂತರಾಗಿದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ. ನಮ್ಮ ಆರೋಗ್ಯನ ಸರಿ ಇಲ್ಲ, ಬದುಕಲಿಲ್ಲ ಅಂತ ಹೇಳಿದ್ರೆ ನಾವು ಇದ್ದು ಸತ್ತ ಹಾಗೆ ಅಂತಕ್ಕಂಥ ಮಾತ್ರ ಹೇಳಕ್ ಬಯಸ್ತಾ ಇದ್ದೀವಿ. ಅದಕ್ಕ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಹೋರಾಟ ಯಾವ ರೀತಿ ಇವತ್ತು ಜಿಲ್ಲೆ ಬೇಕಪ್ಪ ಅಂದ್ರೆ ಇವರ ಹೋರಾಟ ಮಾಡಬೇಕು, ಬೇರೆ ನೈಋತ್ಯ ವಲಯ ಬೇಕಂದ್ರೆ ಇವರ ಹೋರಾಟ ಮಾಡಬೇಕು, ಇಲ್ಲ ಇದು ಬರ್ಬೇಕಂದ್ರೆ ಇವರ ಹೋರಾಟ ಮಾಡಬೇಕು. ಹಾಗೆ ಹೋರಾಟ ಮಾಡಿ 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 ಕೇಸ್ಗಳು ಇವತ್ತು ನೂರಾರು ಕೇಸ್ಗಳನ್ನು ಅವರು ನಾನು ನೋಡ್ತಾ ಇದ್ದೀನಿ. ನನಗೆ ಗೊತ್ತಿದೆ ಅವರ ಅರ್ಥ ಏನಾಗಿದೆ ಅಂತಕ್ಕಂಥದ್ದು, ನನಗೆ ಕೂಡ ಅದು ಅರಿವಾಗಿರ್ತಕ್ಕಂಥದ್ದು. ಇದು ಬಹಳ ಮಹತ್ತರವಾಗಿರ್ತಕ್ಕಂಥ ಹೋರಾಟ. ಇವತ್ತು ಸ್ತ್ರೀಗಳು ಹೊರಗೆ ಬಂದು ಹೋರಾಟ ಮಾಡಿದ್ರಂದ್ರೆ ಅದು ಎಷ್ಟು ಮಹತ್ವವಾಗಿರ್ತಕ್ಕಂಥ ಹೋರಾಟ, ಅದು ನಾವು ತಿಳ್ಕೋಬೇಕಾಗಿದೆ. ಇವತ್ತು ಅಂತ ಒಂದು ಹೋರಾಟ ಮಾಡಿದ್ರು ಕೂಡ ಇವತ್ತು ಸರ್ಕಾರಗಳು ಎಚ್ಚರಗೊಳ್ಳಲಾರದೆ ಮತ್ತೆ ಅವರಿಗೆ ಯಾವ ದೇಶದ, ಯಾವ ಊರಿನವರು, ಯಾವ ದೇಶದವರು, ಯಾವುದೇ ರಾಜ್ಯದವರು, ಯಾಕಂದ್ರೆ ಅವರು ಲಕ್ಷಾಂತರ ಕೋಟಿ ದೇಶದವರು, ಅವರು ಲಕ್ಷಾಂತರ ಕೋಟಿ ದೇಶರು. ನಾವು ಬದುಕಿಸಿ ನಮ್ಮ ನಗರವನ್ನು, ನಮ್ಮ ಜಿಲ್ಲೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ, ಆ ಜಿಲ್ಲೆಯಲ್ಲಿ ಸೃಷ್ಟಿ ಮಾಡ್ತಕ್ಕಂಥ ನಮ್ಮ ಪಿತ್ರಾರ್ಜಿತರ ಮಾಡಿರ್ತಕ್ಕಂಥ ಈ ಒಂದು ಜಿಲ್ಲೆ, ನಗರ, ಗ್ರಾಮ, ತಾಲೂಕಾ, ಓಣಿ ನಾವು ಇವತ್ತು ಹುಟ್ಟಿ ಬದುಕತಕ್ಕಂಥದಕ್ಕ ಅವರು ಬಂದು ಕಬ್ಜಾ ಮಾಡಿ ನಮ್ಗೆ ಸಾಯಿಪಡಿಸ್ತಕ್ಕಂಥ, ನಮ್ಮ ಜೀವನವನ್ನು ತಗ್ಸ್ತಕ್ಕಂಥ ದೊಡ್ಡ ದೊಡ್ಡ ಫ್ಯಾಕ್ಟರಿ ಆಗ್ತಾರೆ ಅಂತ ಹೇಳಿದ್ರೆ ಅದು ನಾವು ಸುಂಕು ಆಗ್ತೈತ, ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಾನು ಕೂಡ ಮೊದಲಿಗೆ ಏನು ಈ ಹೋರಾಟ 9 ತಿಂಗಳ ಪ್ರಾರಂಭ ಏನಾಗಿತ್ತು, ಅದು 2 ತಿಂಗಳ ನಂತರ ನನ್ನ ಮೊದಲನೇ ನಗರಸಭೆ ಅಧ್ಯಕ್ಷರಾದ ಮೊದಲನೇ ಸಭೆಯಲ್ಲಿ ನನ್ನ 8ನೇ ವಿಷಯವನ್ನು ಇಟ್ಟು ನಮಗೆ ಇದು ಈ ಒಂದು ಬಲ್ಡೋಟ ಫ್ಯಾಕ್ಟರಿ ನಮಗೆ ಅವಶ್ಯಕತೆ ಇಲ್ಲ, ಇದನ್ನು ಬೇಡ ಅಂತ ಹೇಳಿ ನಾವು ಪಕ್ಷಾತೀತವಾಗಿ ನಗರಸಭೆಯ ಎಲ್ಲಾ ಸದಸ್ಯರು ಕೂಡ ನಾವು ಠರಾವನ್ನು ಪಾಸ್ ಮಾಡಿ ಈಗಾಗಲೇ ನಾವು ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಒಂದು ಕೂಡ ಕಳಿಸಿದ್ದೀವಿ.
ಫಸ್ಟ್ ನಾವು ಕೊಡಿಸಿದ್ವಿ. ಮೊನ್ನೆ ಕೂಡ ಸರ್ಗಳ ಕಳಕಳಿ, ಇವ್ರಿಗೆ ಎಷ್ಟೇ ಕಳಕಳಿ ಇದೆ ಇವತ್ತು ನಮ್ಮೆಲ್ಲರಿಗೆ. ಯಾಕಂದ್ರೆ ನಮ್ಮ ಜೀವನದ ಪ್ರಶ್ನೆಯಾಗಿದೆ ಇದು. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ನಮ್ಮ ಕಣ್ಣ ಮುಂದೆ ಇವತ್ತು ಸಾವು ಕಾಣ್ತಾ ಇದೆ. ನಮ್ಗೆ ತೆಗ್ಗಿದೆ, ಈ ತೆಗ್ನಾಗ ನಾವು ಹಾಕ್ತೀವಿ, ಬೀಳ್ತೀವಿ ಅಂದ್ರೆ ಅದು ಗೊತ್ತಿತ್ತು ನಾವು ತೆಗ್ನಾಗ ಕಾಲಿಡ್ತೀವಿ ಅಂದ್ರೆ ನಾವು ಎಷ್ಟು ಮೂರ್ಖರಿದ್ದೀವಿ ಅಂತಕ್ಕಂಥ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಇವತ್ತು. ಇದು ಪ್ರತಿಯೊಬ್ಬರ ಹಕ್ಕಿದೆ ಈ ಹೋರಾಟ. ಯಾಕಂದ್ರೆ ಇವತ್ತು ನಾವು ಎಷ್ಟು ಇವತ್ತು ಜನರ ಇವತ್ತು ಮನುಷ್ಯನ ಭರವಸೆ ಇಲ್ಲ. ನಾವೆಲ್ಲರೂ ಕೂಡ ಆಕಸ್ಮಿಕವಾಗಿ ಹುಟ್ಟಿರ್ತಕ್ಕಂಥದ್ದು. ಸಾವು ಮಾತ್ರ ನಿಶ್ಚಿತ, ಕಟ್ಟಿಟ್ಟ ಬುತ್ತಿ ಅದು ಸಾವು. ನಾವು ಸಾಯಲೇಬೇಕು. ಸತ್ತ ನಂತರ ನಮ್ಮ ಪೀಳಿಗೆ ಹಿಂದಿರ್ತಕ್ಕಂಥ ನಮ್ಮ ಮಕ್ಕಳು, ಮೊಮ್ಮಕ್ಕಳು ಯಾವೆಲ್ಲರ ಅವರ ಭವಿಷ್ಯ ಬಹಳ ಕಠಿಣವಾಗಿರ್ತಕ್ಕಂಥ ಭವಿಷ್ಯ. ಅವರು ಬರ್ತಕ್ಕಂಥ ದಿನಗಳಲ್ಲಿ ನಮ್ಗೆ ಶಾಪ ಕೊಡ್ತಾರ ನಮ್ಮ ಪೀಳಿಗೆಯವರು ಅಂತಕ್ಕಂಥ ಮಾತಿ ಸಂದರ್ಭ ಹೇಳಕ್ ಬಯಸ್ತಾ ಇದ್ದೀನಿ. ನಾವು ಈ ಹೋರಾಟ ಮಾಡಿಲ್ಲ, ಈ ಹೋರಾಟಗಳಲ್ಲಿ ನಾವು ಪಾಲ್ಗೊಳ್ಳಿಲ್ಲ ಅಂತ ಹೇಳಿದ್ರೆ ಇವತ್ತು ಹಿಂದಿನ ಪೀಳಿಗೆಗೆ ನಾವು ಉತ್ತರವನ್ನು ಕೊಡಬೇಕಾಗಿದೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಕತ್ತೀನಿ. ಆದ ಕಾರಣ ನಾವೆಲ್ಲರೂ ಇವತ್ತು ನಾನು ಕೂಡ ಇವತ್ತು ಕೊಪ್ಪಳ ನಗರ ಸಂದರ್ಭದಲ್ಲಿ 1 ಕಿಲೋಮೀಟರ್ ನಮ್ಮ ಕೊಪ್ಪಳ ನಗರ ವ್ಯಾಪ್ತಿ ಇತ್ತು, 1 ಕಿಲೋಮೀಟರ್ ವ್ಯಾಪ್ತಿ ಇತ್ತು. ನಾನು 2021ರಲ್ಲಿ ಮೊದಲನೇ ಬಾರಿಗೆ ಚುನಾವಣೆದಾಗ ಆಸ್ ಬಂದೆ 25 ವರ್ಷಗಳ ಹಿಂದ್ಗಡೆ ನಾನು ಉಪಾಧ್ಯಕ್ಷನಾದೆ ಫಸ್ಟಿಗೆ. ಆ ಸಂದರ್ಭದಲ್ಲಿ 2004, 2003ರಲ್ಲಿ 5 ಕಿಲೋಮೀಟರ್ ODP map ಅನ್ನು ಅಪ್ರೂವ್ ಮಾಡಿದ್ರು ನಗರ ಪ್ರಾಧಿಕಾರ. ಮೊದಲನೇ ಬಾರಿಗೆ ಯೋಜನಾ ಪ್ರಾಧಿಕಾರ ಇದ್ದಿದ್ದು ನಗರ ಪ್ರಾಧಿಕಾರ ಆಗಿ ಕೊಪ್ಪಳದಲ್ಲಿ ಪರಿವರ್ತನೆ ಆದ ಸಂದರ್ಭದಲ್ಲಿ, ಆಗಿನ ಸಂದರ್ಭದಲ್ಲಿ ಆಸಿಫ್ ಅಲಿ ಅವರು ಅಧ್ಯಕ್ಷರಾಗಿದ್ದು, ನಾ ನಗರಸಭೆ ಉಪಾಧ್ಯಕ್ಷರಾದ, ಲಲಿತಾಕ್ಕರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ನಾವು 4, 5 ಕಿಲೋಮೀಟರ್ ಏನು ನಮ್ಮ ನಗರವನ್ನು ವ್ಯಾಪ್ತಿಗೆ ODP ಮ್ಯಾಪಿಗೆ ಒಳಪಡಿಸಿ ಸುಮಾರು ಇವತ್ತಿಗೆ ಎಷ್ಟು ವರ್ಷ ಆಯ್ತು, 20 ವರ್ಷಗಳಾದ್ರೂ ಕೂಡ ಅದು ಇನ್ನೂ ಕೂಡ ವಿಸ್ತರಣೆ ಆಗಿಲ್ಲ ನಮ್ಮ ನಗರಸಭೆ. ಇವತ್ತು ಮತ್ತೆ ಅದಾದ ನಂತರ 5 ಕಿಲೋಮೀಟರ್ ಆದ ನಂತರ ಆ 5 ಕಿಲೋಮೀಟರ್ ಅನ್ನು ಮತ್ತೆ 10 ಕಿಲೋಮೀಟರ್ಗೆ ಇವತ್ತು ವಿಸ್ತರಣೆ ನಗರ ಪ್ರಾಧಿಕಾರವನ್ನು ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ಯಾರ. ಪ್ರಸ್ತಾವನೆಯನ್ನು ಕೂಡ ಅಪ್ರೂವಲ್ ಆಗ್ಬೋದು ಕೂಡ ಇವತ್ತು ನಗರಸಭೆ ವ್ಯಾಪ್ತಿಗೆ ಇವತ್ತು ಅನೇಕ ಇವತ್ತು ಲೇಔಟ್ಗಳಿಲ್ಲ, ಹಳ್ಳಿಗಳು ನಮ್ಮ ವ್ಯಾಪ್ತಿಗೆ ಬರ್ತಾ ಇಲ್ಲ, ಹೆಸರಿಗೆ ಮಾತ್ರ ಸೇರ್ಪಡೆ ಆಗಿದೆ. ಇವತ್ತು ಇಲ್ಲೇ ಸರ್ಕಾರಿ ಆಸ್ಪತ್ರೆ ಇದೆ. ಇವತ್ತು ನಮ್ಮ ಜಿಲ್ಲಾ ಏನು ನಮ್ಮ ವೈದ್ಯಕೀಯ ಆಸ್ಪತ್ರೆ ಇದೆ, ಅದು ನಮ್ಮ ಕೊಪ್ಪಳ ವ್ಯಾಪ್ತಿಗೆ ಒಳಪಡಂಗಿಲ್ಲ ಅಂತಾರ, ಭಾಗ್ಯನಗರ ವ್ಯಾಪ್ತಿಗೆ ಒಳಪಡ್ತೈತೆ ಅಂತಾರ. ಇವತ್ತು DC office ನಮ್ಮ ಕೊಪ್ಪಳಕ್ಕೆ ಒಳಪಡಂಗಿಲ್ಲ ಅಂತಾರ. ನಾವು ನೀರು ನಾವು ಕೊಡ್ಬೇಕು, ಸ್ವಚ್ಛತೆ ನಾವು ಮಾಡ್ಬೇಕು, ಲೈಟಿಂಗ್ ನಾವು ಕೊಡ್ಬೇಕು, ಪರಿಸರ ನಾವು ನೋಡ್ಕೋಬೇಕು. ಆದ್ರೆ ಇವತ್ತು ಎಲ್ಲವನ್ನು ಕೂಡ ಅಲ್ಲಿ ಕಟ್ಟತಕ್ಕಂಥ ವ್ಯವಸ್ಥೆ ಇವತ್ತಾಗಿದೆ. ನಾ ಅನೇಕ ಜನರಿಗೆ ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಹಿರಿಯ ರಾಜಕಾರಣಿಗಳಿಗೆ, ನಮ್ಮ ಎಲ್ಲರಿಗೂ ಕೂಡ ಈ ಗಮನಕ್ಕೆ ತಂದು ಕೂಡ ಅದು ಯಾವುದು ಕೂಡ ಇವತ್ತು ಆಗಿಲ್ಲ. ಅದಕ್ಕ ಮೊನ್ನೆ ಕೂಡ ಇವತ್ತು ವೈದ್ಯಕೀಯ ಒಂದು ಕಾಲೇಜು ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ನಾನು ಜಿಲ್ಲಾಧಿಕಾರಿಗಳವರ ಜೊತೆಗೆ ಇವತ್ತು ಆ ವಿಷಯದ ಬಗ್ಗೆ ನಮ್ಮ ಶಾಸಕರಿಗೆ, ನಮ್ಮ ಸಚಿವರಿಗೆ ಇದರ ಬಗ್ಗೆ ಚರ್ಚೆ ಮಾಡಿದೆ. ನಾನು ಸುಮಾರು 10 ವರ್ಷಗಳು ಕಳೆದ್ರೆ ಇವತ್ತು ಕೊಪ್ಪಳನೇ ನಗರಸಭೆನೇ ತೆಗೆದುಬಿಡ್ರಿ ಅಂತಕ್ಕಂಥ ಇದಕ್ಕೆ ಒಂದು ಕೊಪ್ಪಳ ಇವತ್ತು ನಗರ ಗ್ರಾಮ ಅಂತ ಹೇಳಿ ಒಂದು ಹೊಸದಾಗಿ ಚಾಲು ಮಾಡ್ರಿ ಅಂತಕ್ಕಂಥ ಮಾತು ಕೂಡ ನಾನು ಹೇಳಿದೆ. ನಗರಸಭೆ ಇದ್ರು ಇಲ್ಲಾರ್ದಂತ ಪರಿಸ್ಥಿತಿ ಇವತ್ತು ಉದ್ಭವ ಆಗ್ತಕ್ಕಂಥ ಪರಿಸ್ಥಿತಿ ಇದೆ. ಯಾಕ ಮಾಡ್ತಾ ಇದ್ದಾರೆ ಅಂದ್ರೆ ಇವತ್ತು ದೊಡ್ಡ ದೊಡ್ಡ ಫ್ಯಾಕ್ಟರಿಗಳು, ಉದ್ಯಮಿಗಳು ಇವತ್ತು ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ಅನುಕೂಲ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಗ್ರಾಮಗಳಲ್ಲಿ ಸೇರಿಸ್ತಕ್ಕಂಥ ವ್ಯವಸ್ಥೆ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ನಗರಸಭೆಯಲ್ಲಿ ಸೇರಿಸಿದ್ರೆ ಇವತ್ತು ಅದಕ್ಕೆ ಬೆಲೆ ಜಾಸ್ತಿ ಆಗ್ತೈತಿ. ಭೂಮಿ ಸಿಗ್ತಕ್ಕಂಥ ಹೊಲ ಇವತ್ತು 10 ಲಕ್ಷ ರೂಪಾಯಿಗೆ ಎಕರೆ ಇತ್ತಪ್ಪ ಅಂದ್ರೆ ನಗರ ಪ್ರದೇಶಕ್ಕೆ ಸೇರ್ಪಡೆ ಆದ್ರೆ ಅದು 1 ಕೋಟಿ ಆಗ್ತೈತಿ, 2 ಕೋಟಿ ಆಗ್ತೈತಿ ಅಂತಕ್ಕಂಥ ಮಾತು. ಇವತ್ತು ನಮ್ಗೆ ವ್ಯಾಲ್ಯೂಬಲ್ ಏನಪ್ಪಾ ಅಂತ ಹೇಳಿದ್ರೆ ಇವತ್ತು ನಾವೇನು ರಿಜಿಸ್ಟ್ರೇಷನ್ ಮಾಡ್ತೀವಿ, ಏನ್ ನಮ್ ಸರ್ಕಾರ ಕಟ್ತಕ್ಕಂಥ ಸೇಲ್ಸ್ ಏನಿದೆ ಆ ಸೇಲ್ಸ್ ಹೆಚ್ಚಿಗೆ ಆಗ್ತೈತಿ ಅಂತಕ್ಕಂಥ ಮುದ್ರಾಂಕ ಶುಲ್ಕ ಇವತ್ತು ಹೆಚ್ಚಿಗೆ ಕಟ್ಟತಕ್ಕಂಥದ್ದು ಆಗ್ತೈತಿ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಕಿರಿಕಿರಿ ಬಾಳಾಗ್ತಕ್ಕಂಥ ಉದ್ದೇಶದಿಂದ ಇವತ್ತು ಪಟ್ಟಣ ಪಂಚಾಯತಿಗೆ ಸೇರ್ತಕ್ಕಂಥ ವ್ಯವಸ್ಥೆ ಕೊಪ್ಪಳಕ್ಕೆ ಸೇರ್ತಕ್ಕಂಥ ಸುಮಾರು 300ರಿಂದ 400 ಎಕರೆ ಇವತ್ತು ಹೊಲ ಈ ಭೂಮಿಯನ್ನು ಕೂಡ ಅಲ್ಲಿ ಸೇರ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಇದು ಕಾರಣ. ಇವತ್ತು ಇದು ಆಗ್ಬಾರ್ದು. ಇವತ್ತು ಅಂತ ಕೆಲಸಗಳನ್ನು ಇವತ್ತು ಆಗ್ತಾ ಇದ್ದೇವೆ. ಇವತ್ತು ಕೊಪ್ಪಳ ವ್ಯಾಪ್ತಿಗೆ ಹಿಂದೆ ಇವತ್ತು 2003-4ರಲ್ಲಿ ಇವತ್ತೇನು 5 ಎಕರೆ ODP map approval ಆಯ್ತು. ಇವತ್ತು ನಗರ ಪ್ರಾಧಿಕಾರ ಯೂನಿಯನ್ ಅಪ್ರೂವಲ್ ಆಯ್ತು. ಆ ಅಪ್ರೂವಲ್ ಆಗಿರ್ತಕ್ಕಂಥ ODP map ಇವತ್ತು ಬಹದರಬಂಡ, ಬಸ್ಸಾಪುರ, ಹಾಲರ್ತಿ, ಇವತ್ತು ನಮ್ಮ ಹುಯಿನಾಳು, ಆನಂತರ ನಮ್ಮ ಕಣ್ಗಣಕಲ್ಲು, ಇವೆಲ್ಲ ಕಿಡದಾಳು, ಇಂಥ ಸುಮಾರು ನನ್ನ ಮಟ್ಟಿಗೆ 13 12 ಹಳ್ಳಿಗಳು ಆ ಸಂದರ್ಭದಲ್ಲಿ ಇವತ್ತು ಸೇರ್ಪಡೆ ಆಗಿದ್ದು. ಮೊನ್ನೆ ಇವತ್ತು 10 ಕಿಲೋಮೀಟರ್ ಏನು ಮಾಡಿದ್ದಾರೆ 2-3 ವರ್ಷದ ಹಿಂದ್ಗಡೆ, 3 ವರ್ಷ 4 ವರ್ಷದ ಹಿಂದ್ಗಡೆ ಮತ್ತೆ 10 ಕಿಲೋಮೀಟರ್ ವ್ಯಾಪ್ತಿಗೆ ಕೂಡ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ರು. ಅದನ್ನು ಕೂಡ ಇವತ್ತು ಮಂಜೂರಾತಿಯಾಗಿ ಬಂದು ಅದರೇ ಸುಮಾರು 3 ವರ್ಷಗಳಾಗಿ ODP map ಆದರೂ ಕೂಡ ಇವತ್ತು ಕೊಪ್ಪಳ ನಗರಸಭೆಗೆ ಯಾವುದೇ ಲೇಔಟ್ಗಳನ್ನು ಸೇರ್ಪಡೆ ಆಗ್ತಕ್ಕಂಥ ಕೆಲಸ ಆಗಿಲ್ಲ. ಮೊನ್ನೆ ನಾನು ಕೂಡ ಇವತ್ತು 2-3 ತಿಂಗಳ ಹಿಂದ್ಗಡೆ ಈಗ ಬಂದಿರತಕ್ಕಂಥ ಜಿಲ್ಲಾಧಿಕಾರಿಗಳು ನಿಜವಾಗ್ಲೂ ಬಹಳ ಉತ್ಸಾಹ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳಿದ್ದಾರೆ. ಅವರ ಗಮನಕ್ಕೆ ತಂದೆ ನಾನು, ಸರಿ ಅಟ್ಲೀಸ್ಟ್ ನಮ್ಮ ಕೊಪ್ಪಳದ ವ್ಯಾಪ್ತಿ ಎಲ್ಲಿದೆ ಅಂತಕ್ಕಂಥದ್ದು ತೋರಿಸಿ ಅಂದ್ರೆ, ಇಲ್ಲ ಅರ್ಧ ಕಿಲೋಮೀಟರ್ ಐತಾ. ಇವತ್ತು ಬಾಕಿರಾಗೆರೆ ಎಲ್ಲಿದೆ? ಬೌಂಡ್ರಿ ಇದೆ, ಅದು ಈಗ ಪಟ್ಟಣ ಪಂಚಾಯತಿ ಆಗಿದೆ. ಅಂದ್ರೆ ನಮ್ಮ ಕೊಪ್ಪಳ ಪರಿಸ್ಥಿತಿ ಹಿಂಗಿತ್ತಪ್ಪ ಅಂದ್ರ ಕೊಪ್ಪಳ ನಗರ ಬೆಳಿಗ್ಗೆ ಸಾಧ್ಯ ಇಲ್ಲ. ಈ ಕೊಪ್ಪಳ ನಗರ ತೆಗೆದು ಇವತ್ತು ಫ್ಯಾಕ್ಟರಿಯ ನಗರಗಳನ್ನು ನಗರ ಮಾಡ್ರಿ ಅಂತಕ್ಕಂಥ ಹೇಳಕ್ ಬಯಸ್ತಾ ಇದ್ದೀನಿ. ನನಗೆ ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾಳೆ ನಾವು ಈ ಫ್ಯಾಕ್ಟರಿ ಅಂತಂದ್ರ ನಮಗೆ ಇರಕ್ಕೆ ಸಾಧ್ಯನೇ ಇಲ್ಲ, ನಾವು ಇರಕ್ಕೆ ಸಾಧ್ಯನೇ ಇಲ್ಲ. ಸಣ್ಣ ಸಣ್ಣ ಇರ್ತಕ್ಕಂಥ ಕೆಮಿಕಲ್ ಫ್ಯಾಕ್ಟರಿ, ಸ್ಪಾರ್ಕ್ ಫ್ಯಾಕ್ಟರಿಗಳು ಇದ್ರು ಅಷ್ಟಕ್ಕೆ ಬದುಕಲಿಕ್ಕೆ ಆಗ್ತಾ ಇಲ್ಲ. ಇಷ್ಟು ದೊಡ್ಡ ಫ್ಯಾಕ್ಟರಿ ಬಿದ್ರೆ ಇವತ್ತು ಕೊಪ್ಪಳದ ಜನರ ಪರಿಸ್ಥಿತಿ ಯಾವ ರೀತಿ ಆಗ್ತೈತೆ ಅಂತಕ್ಕಂಥದಕ್ಕ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದಕ್ಕ ನಮ್ಮ ಈ ಒಂದು ಜಿಲ್ಲಾ ಏನು ಹೋರಾಟ ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ನನ್ನ ಸಂಪೂರ್ಣವಾದ ಬೆಂಬಲ ಇದೆ. ನಾನು ಯಾವಾಗಲೂ ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೀನಿ. ನಾನು ಕೂಡ ತಮ್ಮ ಸಹಕಾರ ಎಲ್ಲ ರೀತಿಯಿಂದ ಕೂಡ ನಾನು ಸಹಕಾರವನ್ನು ತಮಗೆ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿ, ಇವತ್ತು ತಾವು ತಂದ್ರ ನಾವು ಎಲ್ಲಿ ಅಂತೀರಿ ಅಲ್ಲಿ.
ಬ್ಲ್ಯಾಕ್ ನಲ್ಲಿ ನನ್ನ ನಗರಸಭೆಯ ಅಧ್ಯಕ್ಷರ ಬ್ಲ್ಯಾಕ್ ನಲ್ಲಿ ಸೈನ್ ಮಾಡ್ಕೊಡ್ತಕ್ಕಂಥದಕ್ಕೆ ನಾನು ತಯಾರಿದ್ದೀನಿ. ನೀವು ಏನ್ ಬರೆದು ಕೊಡೋ ಅಂತ ಕೊಡ್ಲಿಕ್ಕೆ ನಾನು ತಯಾರಿದ್ದೀನಿ. ನಮ್ಮ ನಗರಸಭೆಯ ಎಲ್ಲ ಸದಸ್ಯರು ಕೂಡ ನಾನು ತಯಾರಿದ್ದೀವಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಿಜವಾಗ್ಲೂ ಈ ಹೋರಾಟ ಇವ ಬರೇ ಈ ಒಂದು ಸಮಿತಿಯವರ ಹೋರಾಟ ಇಲ್ಲ, ಇದು ಇಡೀ ನಮ್ಮ ಕೊಪ್ಪಳ ಕ್ಷೇತ್ರದ ಹೋರಾಟ, ಕೊಪ್ಪಳ ಜನರ ಹೋರಾಟ. ನಾವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತೆಲ್ಲಾದ್ರೂ ನೋಡಿ, ಎಲ್ಲ ದವಾಖಾನೆಗಳು ಕೂಡ ಇವತ್ತು ತುಂಬಿ ತುಳ್ಕತ್ತಾವು. ಎಲ್ಲರೂ ಹೋದ್ರೆ ಅಸ್ತಮ ಇದೆ, ನಮ್ಗೆ ಕೂಡ ಕೆಮ್ಮು. ಇವತ್ತು ನಾನು ಕೂಡ ನನ್ನ ಮನೆ ಕೂಡ ಗವಿಮಠ ಶ್ರೀಗಳ ಒಂದು ಆಶೀರ್ವಾದದಲ್ಲಿ ಹಮಾಲು ಕಾಲೋನಿ ಇರ್ತಕ್ಕಂಥ ನನ್ನ ಮನೆಯಲ್ಲಿ ಸುಮಾರು ನಾನು ಅಲ್ಲಿ 15-18 ವರ್ಷಗಳಿಂದ ನನ್ನ ಮನೆ ಕಟ್ಸಲು ವಾಸ ಮಾಡ್ತಾ ಇದ್ದೀನಿ. ನನ್ನ ಮನೆ ಮೇಲೆ ಬಂದ್ರೆ ಇವತ್ತು ನನ್ನ ಕಾಲು ಇವು ವೈಟ್ ಅದಾವಲ್ಲ, ಎಲ್ಲ ಬ್ಲ್ಯಾಕ್ ಆಗಿರ್ತಾವ. ರಾತ್ರಿ ನಾವೇನೋ ಸಿಂಟೆಕ್ಸ್ ನೀರು ಹೊಡ್ಯಾಕ್ ಹೋದ್ರೆ ಅದು ಐಲ್ ಕರೆ ಐಲ್ ಬರ್ತಿತ್ತಲ್ಲ, ಐಲ್ ಬಂದಾಗ ನೀರು ಬರ್ತಾ ಇಲ್ಲ. ಅಂದ್ರ ನಮ್ಗೆ ಕಾಣತೈತಿ, ನಾವು ತಗೊಂತಕ್ಕಂತ ಉಸಿರು, ನಾವು ತಗೊಂತಕ್ಕಂತ ಅನಿಲ ಯಾವ ಕೆಟ್ಟ ಪರಿಣಾಮ ಹೋಗಿ ಅಲ್ಲಿ ಶ್ವಾಸಕೋಶಕ್ಕೆ ಹೋಗಿ ಯಾವ ರೀತಿ ನಮಗೆ ರೋಗಗಳು ಬರ್ತಾವ ಅಂತಕ್ಕಂಥದಕ್ಕ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆದ ಕಾರಣ ನಾನು ಕೂಡ ಆದಷ್ಟು ನಗರಸಭೆಯ ಅಧ್ಯಕ್ಷನಾಗಿ ನಾವು ಕೂಡ ಮುಂದೆ ಬರ್ತಕ್ಕಂಥ ನಗರಸಭೆ ಸಭೆಯಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ನಾವು ಈ ಒಂದು ಠರಾವನ್ನು ಪಾಸ್ ಮಾಡಿ ನಮ್ಗೆ ಇವರೇನು ಬೇಡಿಕೆ ಏನೇನು ಹೇಳಿದ್ದಾರೆ ಅದನ್ನು ಮತ್ತೆ ಚಾಚು ತಪ್ಪದೆ ನಾನು ಕೂಡ ಗಮನಕ್ಕೆ ತಂದು ನಮ್ಮ ಠರಾವ್ ಕಾಪಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಕೊಟ್ಟು ನಾ ಆ ಕಾಪಿಯನ್ನು ಹಿಂದೆಳೆದು ಈ ಕಾಪಿಯನ್ನು ತಗೊಂಡು ಏನು ನಮ್ಮ ಹಿರಿಯರಾಗಿರ್ತಕ್ಕಂಥ ಹೋರಾಟ ಸಮಿತಿ ಅಧ್ಯಕ್ಷರೇನು ನಮಗೆ ಆದೇಶ ಕೊಟ್ಟಾರೆ, ಮಾರ್ಗದರ್ಶನ ಹೇಳಿದ್ದಾರೆ. ನಮ್ಮ ಲೆಟರಿನ ಮುಖಾಂತರ ಇವತ್ತು ಆರೋಗ್ಯ ಸಚಿವರಿಗೆ, ಇಂಡಸ್ಟ್ರಿಯಲ್ ಮಿನಿಸ್ಟ್ರಿಗೆ, ಇವತ್ತು ಪರಿಸರ ಸಚಿವರಿಗೆ, ಇವತ್ತು ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಅವರಿಗೆ, ಮುಖ್ಯಮಂತ್ರಿಗಳಿಗೆ ನನ್ನ ಪತ್ರದ ಮುಖಾಂತರ ನಮ್ಮ ನಗರಸಭೆಯ ಎಲ್ಲ ಸದಸ್ಯರ ಸಹಿಯನ್ನು ಒಳಗೊಂಡು ಈ ಒಂದು ಠರಾವಿನ ಮುಖಾಂತರ ನಾನು ಕಳಿಸ್ತೀನಿ ಅಂತಕ್ಕಂಥ ಮಾತು ಇವತ್ತು ಹೇಳಿ, ಇವತ್ತು ನಿಜವಾಗ್ಲೂ ನಾನು ಮತ್ತೊಮ್ಮೆ ಅವರಿಗೆ ನಾನು ಏನಂತ ಹೇಳಿದ್ರೆ ಕ್ಷಮೆ ಕೊಡ್ತೀನಿ.